ಆಗ್ಲಿಲ್ಲ ಸರ್, ಏನಾಯ್ತು?
ನಾನು ಹೇಳಿದ್ದು ಈ ಬಿ ಜೆ ಪಿಯವರು ಚಾರ್ಸೋ ಬಾರ್
ಪಾರ್
ಚಾರ್ಸೋ ಪಾರ್ ಅನ್ನೋ ಮಾತನ್ನು ಹೇಳಿದರು. ಅವತ್ತೇ ನಾನು ಹೇಳಿದ್ದೆ ಚಾರ್ಸೋ ಪಾರ್ ಅಲ್ಲ, ಚೌಕೋ ಬಾರ್ ಆಗುತ್ತೆ ಅಂತ. ಅದಕ್ಕೆ ಈಗ ನಾನು ಹೇಳ್ತಾ ಇದ್ದೀನಿ, ನಾವು ಎಕ್ಸ್ಪೆಕ್ಟೇಷನ್ನು ಕಿಂತ ಇನ್ನೂ ಸ್ವಲ್ಪ ನಮ್ದು ಆಗ್ಬೇಕಾಗಿತ್ತು. ನಮ್ಮ ಸರ್ಕಾರ ರಚನೆ ಆಗತ್ತಂತ ಭಾಳ ಕಾನ್ಫಿಡೆನ್ಸ್ನಾಗ ನಾವು ಇದ್ದೀವಿ. ಜನರೂ ಆಶೀರ್ವಾದ ಈ ಸತಿ ಮಾಡಿದ್ದಾರೆ. ಹಿಂದೆ ಬಿ ಜೆ ಪಿ ಮಿತ್ರರು ಮೋದಿಯವರು ಯಾವ ರೀತಿ ಆಡಳಿತವನ್ನು ಮಾಡಕ್ಕೆ ಹೊರಟಿದ್ರು, ತಮಗೆ ಮನಸ್ಸಿಗೆ ತಿಳಿದಂಗೆ ಸಂವಿಧಾನವನ್ನು ಬದಲಾವಣೆ ಮಾಡ್ತೀನಿ, ಸಂವಿಧಾನವನ್ನು ತಿದ್ದಿ ಬಿಡ್ತೀವಿ, ನಾವು ಬಂದಿದ್ದೇ ಸಂವಿಧಾನವನ್ನು ಬದಲಾವಣೆ ಮಾಡೋಕ್ಕನ್ನ ಮಾತು ಇನ್ನು ಮ್ಯಾಗ ಬರೋಕ್ಕೆ ಸಾಧ್ಯ ಇಲ್ಲ. ಯಾಕೆ ಬರೋಂಗಿಲ್ಲ ಅಂತಂದರೆ ಸಾಮಾಜಿಕ ನ್ಯಾಯದ ಪರಿಕಲ್ಪನೆ ಇರುವಂಥ ಕೆಲವೊಂದಿಷ್ಟು ಪಕ್ಷಗಳು ಇವ್ರಿಗೆ ಸಪೋರ್ಟ್ ಮಾಡಿವೆ. ಹೀಗಾಗಿ ಇವರು ಹೇಳ್ದಂಗೆ ಸಾಧ್ಯ ಆಗಲ್ಲ. ಇದು ಭಾಳ ದಿವಸ ಉಳಿಯಂಥ ಸರ್ಕಾರನೂ ಅಲ್ಲ. ನನಗೆ ನನಗಿದ್ದ ಮಾಹಿತಿ ಈಗೇನು ಮಮತಾ ಬ್ಯಾನರ್ಜಿ ಮುಖ್ಯಮಂತ್ರಿ, ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಏನದು ನಿಜವಾಗ್ಲೂ ಸತ್ಯ ಆಗತ್ತಂತ ನನ್ನ ಅನಿಸಿಕೆ ಆಗ್ಬೋದು
ವರುಣ್ ಹೈನುಗಾರಿಕೆ ಮಾಡಿ ವರ್ಷಕ್ಕೆ ಎಪ್ಪತ್ತೈದು ಲಕ್ಷ ಆದಾಯ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಅಂತಂತ ಅಂದಿದ್ದೀನಿ. ಯಾಕಂದರೆ ಇವರೇನು ನಾನು ಅವತ್ತು ಹೇಳಿದ್ದೆ ನಿಮಗೆ ಭವಿಷ್ಯವನ್ನು, ಮುನ್ನೂರನ್ನು ದಾಟಂಗಿಲ್ಲ ಇವರು ಅಂತ. ಇವ್ರು ಎಲ್ಲಿಗೆ ಬಂದರು?
ಏಳ್ನೂರ ಎಪ್ಪತ್ತು, ಏಳ್ನೂರ ನಲವತ್ತು
ಹಾಂ, ನಲ್ವತ್ತಕ್ಕೆ ಟೂ ಫಾರ್ಟಿಗೆ ಬಂದರು. ಇವರು ಸ್ವಂತ ಬಿ ಜೆ ಪಿನಷ್ಟು ಬರೋಕ್ಕೆ ಸಾಧ್ಯ ಇಲ್ಲ.
ಸರಿ
ಸುಮ್ಮನೆ ಸುಳ್ಳು ಹೇಳೋದ್ರಾಗ ನಿಸ್ಸೀಮರು ಬಿ ಜೆ ಪಿಯವರು ಸುಳ್ಳು ಹೇಳ್ಕಂತ ಹೊರಟಿದ್ದಾರೆ. ಈ ಸತ್ಯ ಜನರು, ಈ ದೇಶದ ಜನರು ಪಾಠವನ್ನು ಕಲಿಸ್ತಾರೆ.
ಸರ್. ಈಗ ಕೆಲ ಹಂಗ ನೋಡಿದ್ರೆ ಹೈದರಾಬಾದ್ ಕರ್ನಾಟಕದಲ್ಲಿ ಅದು ವರ್ಕೌಟ್ ಆಗಿದೆ ಅಂತ ನಿಮ್ಮ ಅಭಿಪ್ರಾಯ?
ಸರಿ, ಒಂದು ಇಡೀ ಹೈದರಾಬಾದ್ ಕರ್ನಾಟಕ ಭಾಗದೊಳಗೆ ಐದು ಲೋಕಸಭಾ ಕ್ಷೇತ್ರದೊಳಗೂ ನಾವು ಗೆದ್ದಿದ್ದೀವಿ, ಐದಕ್ಕೈದೂ ಗೆದ್ದಿದ್ದೀವಿ. ನನಗೆ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಬ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರು ನಿನ್ನೆ ಭಾಳ ಸ್ಪಷ್ಟವಾದಂಥ ಸಂದೇಶವನ್ನು ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಗ್ಯಾರಂಟಿಗಳನ್ನು ತೆಗೆಯೋದಿಲ್ಲ, ಅದಕ್ಕೆ ನಾವು ಬೆಂಬಲ ಇದೆ, ತೆಗಿಬಾರ್ದು, ಬಡವರು ಬದುಕ್ತಾ ಇದ್ದಾರೆ.
ಅಲ್ಲ ಸರ್, ನಿಮ್ಮ ನಾಯಕರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ನಾವು ನಮ್ಮ ನಾಯಕರು ತೆಗಿಯಂಗಿಲ್ಲ.
ಅಲ್ಲ ಸರ್, ಈಗ ನಿಮ್ಮ ಈಗ ಸೋತ ಅಭಿ ಅಭ್ಯರ್ಥಿ ಇರ್ಬೋದು, ಅವ್ರ ಅಭಿಪ್ರಾಯಗಳಿಗೆ
ಕೆಲವು ಕೆಲವೊಂದು ನೋಡಿ ಕೆಲವೊಂದಿಷ್ಟು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅದಕ್ಕೆ ಮುಖ್ಯಮಂತ್ರಿಗಳು ಕರೆದು ನಾಳೆ ಹದಿಮೂರನೇ ತಾರೀಕಿಗೆ ನಮ್ಮದು ಮೊದಲನೇ ಕ್ಯಾಬಿನೆಟ್ ಇದೆ, ಮೂರು ತಿಂಗಳಾದ ಮೇಲೆ ನಾಳೆ ಹದಿಮೂರನೇ ತಾರೀಕಿಗೆ ಕ್ಯಾಬಿನೆಟ್ ಕರೆದಿದ್ದಾರೆ. ಆ ಕ್ಯಾಬಿನೆಟ್ ಒಳಗೆ ಚರ್ಚೆಗಳಾಗ್ತವೆ. ಬಟ್ ಮುಖ್ಯಮಂತ್ರಿಗಳು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ಗ್ಯಾರಂಟಿಗಳನ್ನು ತೆಗೆಯೋದಿಲ್ಲ. ಗ್ಯಾರಂಟಿಯಿಂದ ನಿಜವಾದ ಬಡವರು ಬದುಕ್ ಬದುಕ್ತಾ ಇದ್ದಾರೆ, ನೆಮ್ಮದಿಯ ಜೀವನವನ್ನು ಮಾಡ್ತಾ ಇದ್ದಾರೆ. ಗ್ಯಾರಂಟಿ ಬಗ್ಗೆ ನೆಗೆಟಿವ್ ಆಗಿ ಮಾತಾಡಿದ್ರೆ ಕೆಲವೊಂದಿಷ್ಟು ತಪ್ಪು ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.
ಸರಿ.